ಈಗ ಎಲ್ಲರ ಬಾಯಲ್ಲೂ TejaswiSoorya ಮತ್ತು ಶಿವಶ್ರೀ ಜೋಡಿಯದ್ದೇ ಮಾತು. ಅಬ್ಬಾ, ಎಷ್ಟು ಕ್ಯೂಟ್ ಆಗಿದಾರಲ್ವಾ ಅಂತಾನೆ ಹೇಳ್ತಾರೆ. ಇಂತಹ ಮುದ್ದಾದ ಜೋಡಿ ಬಲು ಅಪರೂಪ. ಆತ ಮೋಸ್ಟ್ ಹ್ಯಾಂಡ್ಸಮ್ ರಾಜಕಾರಣಿ, ಆಕೆಯು ಸುರಸುಂದರ ಗಾಯಕಿ. ಇಬ್ಬರಿಗೂ ಹೇಳಿ ಮಾಡಿಸಿದ ಜೋಡಿ. ಪ್ರತಿಭೆ ಮತ್ತು ಸೌಂದರ್ಯ ಒಂದೇ ಕಡೆ ಇರೋದು ಕಮ್ಮಿ. ಆದ್ರೆ ಇವರಿಬ್ಬರ ವಿಷಯದಲ್ಲಿ ಮಾತ್ರ ಸುಳ್ಳು. ಇಬ್ಬರು ಟ್ಯಾಲೆಂಟ್ ಮತ್ತು ಸೌಂದರ್ಯಕ್ಕೆ ಬೆಸ್ಟ್ ಉದಾಹರಣೆ. ಇತ್ತೀಚೆಗೆ ಹಸೆಮಣೆ ಏರಿದ ಇಬ್ಬರ ಜೋಡಿ ಫೋಟೋಗಳು ಇದೀಗ ಸೋಷಿಯಲ್ ಮೀಡಿಯಾ ತುಂಬಾ ಹರಿದಾಡ್ತಿವೆ. ಬ್ರಾಹ್ಮಣ ಸಂಪ್ರದಾಯದಂತೆ ಇಬ್ಬರೂ ಸಾಂಪ್ರದಾಯಿಕ ಉಡುಗೆ ತೊಟ್ಟಿದ್ದು ಎಲ್ಲರ ಆಕರ್ಷಣೆಗೆ ಕಾರಣವಾಗಿದೆ. ಕೆಲವರು ಈ ಜೋಡಿಯನ್ನ ರಾಮ ಸೀತೆ, ಪಾರ್ವತಿ ಪರಮೇಶ್ವರನಿಗೆ ಹೋಲಿಕೆ ಮಾಡ್ತಿದ್ದಾರೆ. ಅಷ್ಟೊಂದು ಮುದ್ದಾಗಿ ಮತ್ತು ಸಾಂಪ್ರದಾಯಿಕ ಶೈಲಿಯಲ್ಲಿ ಮಿಂಚಿದ್ರು. ಇಬ್ಬರಿಗೂ ದೃಷ್ಟಿಯಾಗೋ ತರ ಕಾಣ್ತಾರೆ. ಇಬ್ಬರ ಜೋಡಿ ಹೀಗೆ ನಗು ನಗುತ್ತಾ ಇರಲಿ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.